ಸೊ ಈ ದಾರಿ ಏನ್ ನೋಡ್ತಿದಾರೆ, ಇದು kappatagudda ಹೋಗುತ್ತೆ. ಹಂಗೆ ಆ ದಾರಿ ಏನಿದೆ, ಇಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ ನೋಡಿ, ಇಪ್ಪತ್ತೈದು ರೂಪಾಯಿ, ಸಣ್ಣ ಮಕ್ಳು ಇದ್ರೆ ಹತ್ತು ರೂಪಾಯಿ ಇದೆ. ಸ್ಟಿಲ್ ಕ್ಯಾಮ್ರಾಕೇನ ಹೆಂಗೆ?
ಬೇಡಿಕೆ ಮುಂದೆ ಈ ಥರ ನಮ್ಗೆ ಮನೆ ಆಗಲಿ ಅಂತೇಳಿ.
ಹಾ, ಅಂದ್ರೆ ಹಾ.
ಇದನ್ನ ಬೇಡ್ಕೊಂಡು ಅಲ್ಲಿ ಮಲ್ಲಯ್ಯನ ಹತ್ರ ಬೇಡ್ಕೊಂಬಂದ್ ಇಲ್ಲಿ ಮ್ಯಾಗ ಬಂದ ಬೇಡ್ಕೊಂಡ್ ಮನಿ ಕಟ್ಟಿದ್ರ ಒಂದ್ ವರ್ಷದೊಳಗ ಅನ್ನೋದಾಗನ ಮನಿ ಹಾಕಸ್ತಾರಣ್ಣ.
ಗಾಯ್ಸ್, ನಾನು ಇವಾಗ ಎಕ್ಸಾಕ್ಟ್ ಆಗಿ ದಾವಣಗೆರೆ ರೈಲ್ವೆ ಸ್ಟೇಷನ್ ಒಳಗಿರೋದು. ಸೊ ನಾನು ಇವತ್ತು ಗದಗ ಹೋಗ್ಬೇಕು. ಇವರೆಲ್ಲ ನೈಟ್ ಜರ್ನಿ ಮಾಡೋ ಮಾಡೋರೆಲ್ಲ ಇಲ್ಲಿ ಮಲ್ಕೊಂಡಿದ್ದಾರೆ. ಗಾಯ್ಸ್, ನಾನು ಇವಾಗ ಗದಗ ಹೋಗ್ಬೇಕಂದ್ರೆ ಒಂದು ನಲ್ವತ್ತೇಳು ಮತ್ತು ಒಂದು ಐವತ್ತಕ್ಕೆ ಟ್ರೈನ್ ಇದೆ. ಸೊ ಟಿಕೆಟ್ ತಕ್ಕೋಬೇಕು. ಸೊ ಅಲ್ಲಿ ಟಿಕೆಟ್ ಕೌಂಟರ್ ಇದೆ, ಈ ಕಡೆ ಮಿಷಿನ್ ಇದೆ. ಸೊ ಅಲ್ಲಿ ಜನ ಇದ್ದಾರೆ, ಈ ಕಡೆ ಯಾರು ಇಲ್ಲ, ಅದಕ್ಕೆ ಇಲ್ಲೇ ಹೋಗೋಣ. ನೀವು ಟಿಕೆಟ್ ತಗೋಬೇಕಂದ್ರೆ ಗೈಸ್, ಆಲ್ ಅದರ್ ಸ್ಟೇಷನ್ ಇರೋದನ್ನ ನಿಮ್ಗೆ ಓಕೆ ಮಾಡ್ಕೋಬೇಕು. ಆಮೇಲೆ ನೀವು ಯಾವ ಸ್ಟೇಷನ್ಗೆ ಹೋಗ್ತೀರಂತ ಇಲ್ಲಿ ಸರ್ಚ್ ಮಾಡಿ. ನಾನು ಇವತ್ತು ಗದಗ ಹೋಗ್ತಿದ್ದೀನಿ, ಅದಕ್ಕಾಗಿ ಗದಗ ಚೂಸ್ ಮಾಡಿರೋದು. ಸೊ ಗದಗ ಹೋಗ್ಬೇಕಂದ್ರೆ ಎರಡು ರೂಟ್ ಇದೆ. ಒಂದು ಎಸ್ ಎಸ್ ಹುಬ್ಳಿ ಮೇಲಾಸೆ ಹೋಗುತ್ತೆ, ಇನ್ನೊಂದು ಅಮರಾವತಿ ಕಾಲೋನಿ ಕೊಟ್ಟೂರು ಹೊಸಪೇಟೆ ಮೇಲಾಸೆ ಹೋಗುತ್ತೆ. ಸೊ ನಾವು ಹುಬ್ಳಿ ಮೇಲಾಸೆ ಹೋಗ್ಬೇಕಂದ್ರೆ ಎರಡು ನೂರ ಎರಡು ಕಿಲೋಮೀಟರ್ ಆಗುತ್ತೆ. ಅದೇ ಅಮರಾವತಿ ಕೊಟ್ಟೂರು ಹೊಸಪೇಟೆ ಮೇಲಾಸೆ ಹೋಗ್ಬೇಕಂದ್ರೆ ಎರಡು ನೂರ ಮೂವತ್ತು ಕಿಲೋಮೀಟರ್ ಆಗುತ್ತೆ. ಸೊ ನಾನು ಅದಕ್ಕಾಗಿ ಇದಕ್ಕಿಂತ ಇದು ಇಪ್ಪತ್ತೆಂಟು ಕಿಲೋಮೀಟರ್ ಕಡಿಮೆ ಇದೆ. ಸೊ ಅದಕ್ಕಾಗಿ ನಾನು ಹುಬ್ಳಿ ಮೇಲಾಸೆನೇ ಚೂಸ್ ಮಾಡ್ಕೊತೀನಿ. ಇಲ್ಲಿ ಬಂದರೆ ಎಷ್ಟು ಜನ ಹೋಗ್ತೀರಾ ಅಂತ ಇದು ಮಾಡ್ಕೋಬೋದು. ಸಿಂಗಲ್ಲು ಮತ್ತು ಮ್ಯಾಕ್ಸಿಮಮ್ ಅಂದರು ನಾಲ್ಕು ಜನ ಹೋಗ್ಬೋದು. ಆದರೆ ನಾನು ಸಿಂಗಲ್ ಹೋಗ್ತೀನಿ ಇವತ್ತು, ಅದಕ್ಕಾಗಿ ಸಿಂಗಲ್ ತಕ್ಕೊಂತಿರೋದು. ಸೊ ಸ್ಕ್ಯಾನ್ ಮಾಡ್ತೀನಿ ನಾನು. ನೋಡಿ ಗೈಸ್, ಒಬ್ಬರಿಗೆ ಗದಗ ಹೋಗ್ಬೇಕಂದ್ರೆ ಎಂಬತ್ತು ರೂಪಾಯಿ ಇದೆ. ಇಲ್ಲಿ ಟೈಮಿಂಗ್ಸ್ ಬರುತ್ತೆ, ಅಷ್ಟರಲ್ಲಿ ಸ್ಕ್ಯಾನ್ ಮಾಡಿ ಪೇ ಮಾಡ್ಬೇಕಾಗಿದೆ. ಸೊ ಒಂದು ಐವತ್ತಿಗೆ ಟ್ರೈನ್ ಬರೋದು, ಇನ್ನು ಮೂವತ್ತು ನಿಮಿಷ ಇದೆ. ಸೊ ಗೈಸ್, ನಾನು ಇವತ್ತು ಬಂದಿರೋದು ಉತ್ತರ ಕರ್ನಾಟಕದ ಸಹ್ಯಾದ್ರಿ ಎಂದೇ ಪ್ರಸಿದ್ಧವಾಗಿರುವಂತಹ ನಮ್ಮ ಕಪ್ಪತಗುಡ್ಡಕ್ಕೆ. ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಒಂದ್ ಮೂರ್ ದಾರಿ ಇದಾವೆ. ಸೊ ಈ ದಾರಿ ಏನ್ ನೋಡ್ತಿದ್ರೆ ಇದು kappatagudda ಹೋಗುತ್ತೆ. ಹಂಗೆ ಆ ದಾರಿ ಏನಿದೆ, ಇಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ ನೋಡಿ, ಕಪ್ಪದ ಮಲ್ಲೇಶ್ವರ ದೈವವನ ಹೋಗ್ಬೇಕಂದ್ರೆ ನಾವು ಈ ದಾರಿಗೆ ಹೋಗ್ಬೇಕಂತೆ. ಅದೇ ಕಪ್ಪದ ಮಲ್ಲೇಶ್ವರ ದೇವಸ್ಥಾನ ಹಾಗೂ ಗಾಳಿಗುಂಡಿ ಪ್ರವಾಸಿ ತಾಣ ನೋಡ್ಬೇಕಂದ್ರೆ ನಾವು ಈ ದಾರಿಗೆ ಹೋಗ್ಬೇಕಂದ್ರೆ, ಅಂದ್ರೆ ನಾನು ಹೇಳಿದ್ನಲ್ಲ kappatagudda ಹೋಗುತ್ತೆ ಅಂತ, ಆ ದಾರಿ. ಮತ್ತೆ ಈ ಕಡೆ ಒಂದ್ ದಾರಿ ಏನ್ ನೋಡ್ತೀರಾ, ಇದು ದೋಣಿ ತಂಡ ಅಂತ ಒಂದ್ ಊರಿದೆ. ಸೊ ಅದು ಹಂಗಾಸಿ ಕಡ್ಕೋಳ ಆ ಕಡೆ ಹಿಂಗಾಸಿ ದೋಣಿ ತಂಡ ಹೋಗ್ತೀವಿ ಅಂದ್ರೆ ನಾವು ಏಳು ಕಿಲೋಮೀಟರ್ ದೂರ ಆಗುತ್ತೆ ನಮಗೆ. ಸೊ ನಾವು kappatagudda ಮೇಲೆ ಅಂದ್ರೆ ಮೇಲೆ ಬೈಕ್ ತಗೊಂಡು ಹೋಗ್ತೀವಿ ಅಂದ್ರೆ ದೋಣಿ ತಂಡ ಹೋಗಿ ಅಲ್ಲಿಂದ ದೋಣಿ ಅಂತ ಒಂದ್ ಊರಿದೆ. ಸೊ ಅಲ್ಲಿಂದ ಹಿಂಗಾಸಿ ಮೇಲ್ ಬಂದ್ರೆ ನಮಗೆ ಹದಿನೈದು ಕಿಲೋಮೀಟರ್ ಎಕ್ಸ್ಟ್ರಾ ಆಗುತ್ತೆ. ಗೈಸ್, ಫೈನಲಿ ಬಂದೇ ಬಿಟ್ವಿ ಏಳ್ನೂರು ಮೀಟರ್ ಅಲ್ಲಿಂದ. ಸೊ ಈ ಕಡೆ ಪಾರ್ಕಿಂಗ್ ಮಾಡ್ಬೋದು, ಬೈಕ್ ಪಾರ್ಕಿಂಗ್ ಇದ್ರೆ ಇಲ್ಲೇ ಹಾಕೋಬಹುದು. ಗೈಸ್, ನಾನು ಹೇಳಿದ್ನಲ್ಲ ಅಲ್ಲಿ ಏಳ್ನೂರು ಮೀಟರ್ ಹೋದ್ರೆ ಟಿಕೆಟ್ ದರ ಅಂದ್ರೆ ಶುಲ್ಕ ಎಷ್ಟಿದೆ ಅಂತ ಇಲ್ಲಿ ಒಂದು ಟಿಕೆಟ್ ಕೌಂಟರ್ ತರ ಟಿಕೆಟ್ ಕೌಂಟರ್ ಮೇಲಿದೆ. ಇಲ್ಲಿ ಇದು ಹಾಕಿದಾರೆ ನೋಡಿ, ನಮಗೆ ಇಪ್ಪತ್ತೈದು ರೂಪಾಯಿ, ಸಣ್ಣ ಮಕ್ಳಿದ್ರೆ ಹತ್ತು ರೂಪಾಯಿ ಇದೆ. ಸ್ಟಿಲ್ ಕ್ಯಾಮ್ರಾ ಏನಾದರೂ ತೊಗೊಂಡು ಹೋಗ್ತೀವಿ ಅಂದ್ರೆ ನೂರು ರೂಪಾಯಿ ಇದೆ. ಸ್ಟಿಲ್ ಕ್ಯಾಮ್ರಾ ಇನ್ನೊಂದು ವಿಡಿಯೋಗ್ರಾಫಿ ಏನಾದರೂ ಮಾಡ್ತೀವಿ ಅಂದ್ರೆ ಐನೂರು ರೂಪಾಯಿ ಇದೆ ಇಲ್ಲಿ. ಮತ್ತೆ ಇಲ್ಲಿ ಒಂದು ಬೋರ್ಡ್ ಹಾಕಿದ್ದಾರೆ ನೋಡಿ ಗೈಸ್. ಸೊ ಪ್ಲಾಸ್ಟಿಕ್ ವಸ್ತುಗಳನ್ನು ಎಸೆಯಬೇಡಿ, ಯಾಕಂದ್ರೆ ಇದರ ಆಹಾರಕ್ಕೆ ವಿರುದ್ಧ ಅಂತೆ ಅದು. ಇವಾಗ ನಾವು ಹಂಗಾಸಿ ಬಂದ್ವಿ ಅಲ್ಲಿ ಕೆಳಗಿಂತ್ರ ಹಿಂಗ್ ಮೇಲೆ. ಸೊ ದಾರಿ ಈ ತರ ಇದೆ. ಮತ್ತೆ ದೇವಸ್ಥಾನ ಅಲ್ಲಿದೆ ನೋಡಿ, ಕಾಣಿಸ್ತಿದೆ, ಇಲ್ಲಿದೆ ಅದು ದೇವಸ್ಥಾನ. ಸೊ ಬನ್ನಿ ಹೋಗೋಣ.
Kappatagudda Gadag ಜಿಲ್ಲೆ ಶಿರಹಟ್ಟಿ ತಾಲೂಕಿನಲ್ಲಿ ಬರೋದು. ಗೈಸ್, ಇದು kappatagudda ಉತ್ತರ ಕರ್ನಾಟಕದ ಸಹ್ಯಾದ್ರಿ ಎಂದು ಪ್ರಸಿದ್ಧ ಆದ್ಮೇಲೆ ತುಂಬಾನೇ ಡೆವಲಪ್ಮೆಂಟ್ ಮಾಡಿದಾರಂತೆ. ಸೊ ಹಾಗಾದ್ರೆ ನೋಡೋಣ ಬನ್ನಿ ಯಾವ ರೀತಿಯಲ್ಲಿ ಡೆವಲಪ್ಮೆಂಟ್ ಮಾಡಿದಾರಂತೆ. ಗೈಸ್, kappatagudda ದ ಇನ್ನೊಂದು ವಿಶೇಷತೆ ಏನಂದ್ರೆ, ಸೊ ನಾವು kappatagudda ಏನಾದ್ರು ಬಂದ್ರೆ ಈ ತರ ಕಲ್ಲಿಟ್ಟು ಒಂದು ಮನೆ ತರ ಮಾಡಿರ್ತಾರೆ. ಅಂದ್ರೆ ಇಲ್ಲಿ ಪ್ರವಾಸಿಗರು ಯಾರೆಲ್ಲ ಬರ್ತಾರೆ ಈ ತರ ಒಂದು ಕಲ್ಲಿಟ್ಟು ಒಂದ್ ಮನೆ ತರ ಮಾಡಿ ಅವ್ರ ಬೇಡಿಕೆ ಏನಾದ್ರು ಇದ್ರೆ ಹ್ಮ್ ಅಂದ್ರೆ ಬೇಡಿಕೆ ಪೂರ್ಣಗೊಳ್ಳುತ್ತಂತೆ ಈ ತರ ಮಾಡಿದ್ರೆ. ಈ ತರ ಏನಕ್ ಮಾಡಿರ್ತಾರೆ
ಮನೆ ಮನೆ ಕಟ್ಟಿಸ್ತಾರೆ.
ಅಂದ್ರೆ ಏನು ಬೇಡಿಕೆನ ಹೆಂಗೆ?
ಬೇಡಿಕೆ ಮುಂದೆ ಈ ಥರ ನಮ್ಗೆ ಮನೆ ಆಗಲಿ ಅಂತೇಳಿ ಕಟ್
ಹಾ ಅಂದ್ರೆ ಹಾ ಅವ್ರದ್ದು ಬೇಡಿಕೆ ಏನಾದ್ರು ಇದ್ರೆ ಈ ತರ ಹಿಂಗ್ ಕಲ್ಲಿಟ್ಟು ಹೋಗ್ತಾರೆ.
ಕಟ್ಟಿರ್ತಾರೆ.
ಹಾ ಹಾ
ಅವರಿಗೆ ಸಾಧ್ಯ ಆದ್ರೆ ಹೊತ್ತು ತುಂಬಾರಾಗ ಮನೆ ಆಗ್ತದೆ.
ಹಾ ಬನ್ನಿ, ಅಲ್ಲಿ ದೇವಸ್ಥಾನ ಇದೆ. ಇನ್ನು ನಾನು ಟಿಕೆಟ್ ತಗೊಂಡಿಲ್ಲ. ಮೇಲೆ ಮೇ ಬಿ ಆ ದೇವಸ್ಥಾನ ಮುಂದೆನೆ ಇರ್ಬೋದೇನೋ ಟಿಕೆಟ್ ಕೌಂಟರ್. ನಾನು ಕೇಳಿದ್ರ ಗೈಸ್, ಟಿಕೆಟ್ ಕೌಂಟರ್ ಇಲ್ಲಿದೆ.
ಜವಾಬ್ದಾರಿ ತಗೊಂಡ್ರಿ.
ಎಷ್ಟಣ್ಣ ಒಬ್ರಿಗೆ?
ಇಪ್ಪತ್ತೈದು.
ಇಪ್ಪತ್ತೈದು ಒಬ್ರೆ.
ನೀವ್ ಕಾರ್ಪೊರೇಟರ್ ಆಗಿ ಅಕ್ಕಿ ಚೀಲ ಕೊಡ್ತೇನೆ ಅನ್ನಕತ್ತೀರಿ ಅನ್ನಾರ. ಹುಡುಗರು ಹುಡುಗರು ಎಲ್ಲಾ ಮಾತಾಡ್ಕೊಂಡ್ ಬಿಟ್ಟಾವ್ರಿ. ಇವ ಹುಡುಗರು ಅಕ್ಕಿ ಚೀಲ ಕೊಡ್ತೇನಂತೆ ತಾನ ಇದ್ ಮಾತಾಡ್ಕೊಂಡ್ ಬಿಟ್ಟಾರ್ರಿ ಅವ್ರ. ಅದಕ್ಕ ನೀವು ಸ್ವಲ್ಪ
ಅಣ್ಣ ಟೈಮಿಂಗ್ಸ್ ಏನಣ್ಣ?
ಅಕ್ಕಿ ಚೀಲ ಎಲ್ಲ ಇದ್ ಮಾಡ್ಕೊಂಡ್
ಟೈಮಿಂಗ್ಸ್ ಐದು ಗಂಟೆ. ಮಾರ್ನಿಂಗ್ ಯಾವಾಗ ಓಪನ್ ಆಗುತ್ತೆ?
ಆರು.
ಆರು ಗಂಟೆನಾ?
ಆ ಚಾ ಅಂಗಡಿಯವ್ರು ಐದ್ ಸಾವಿರ ರೂಪಾಯಿ ಕೊಡ್ತೀನಿ ಅಂತೇಳಿ. ಹಾ, ಅದ ನೋಡ್ರಿ ಅಲ್ಲಿ ಚಾ ಅಂಗಡಿ.
ಇವಾಗ ನಾವು ಹಂಗಾಸಿ ಬಂದ್ವಿ. ಹ್ಮ್ ಗುಡ್ಡಕ್ಕೆ ಹೋಗ್ಬೇಕಂದ್ರೆ ಹೆಂಗ್ ಹೋಗ್ಬೇಕು ಗೈಸ್? ಇಲ್ಲಿ ಯಾವುದೋ ಒಂದು ದೇವಸ್ಥಾನ ಇದೆ, ನೋಡ್ಕೊಂಡು ಹೋಗ್ಬಿಡೋಣ. ಈ ಗುಡಿ ಕ್ಲೋಸ್ ಆಗಿದೆ ಅನ್ಸುತ್ತೆ, ಬೀಗ ಹಾಕಿದ್ದಾರೆ. ಅಂದ್ರೆ ದೇವಸ್ಥಾನ ಇದು ಕ್ಲೋಸ್ ಆಗಿದೆ ನೋಡಿ ಫೋಟೋಸ್. ಮತ್ತೆ ಆ ಕಡೆ ಒಂದು ದೇವಸ್ಥಾನ ಇದೆ, ಇದು ಕೂಡ ಕ್ಲೋಸ್ ಆಗಿದೆ ಗೈಸ್. ಗೈಸ್, ಇಲ್ಲಿ ನೀರ್ ಸಪ್ಲೈ ಆಗೋದು ಅಲ್ಲಿ ಕೆಳಗಿಂತ್ರ ಡೌನ್ ನಿಂತ್ರ, ಅಂದ್ರೆ ದೇವಸ್ಥಾನ ನೋಡಿದ್ವಲ್ಲ ಅಲ್ಲಿಂತ್ರ ನೀರ್ ಸಪ್ಲೈ ಆಗುತ್ತೆ ಮೇಲೆ. ನೋಡಿ ಇಲ್ಲಿ ಹಾಕಿದ್ದಾರೆ. ಇದರ ಪ್ಯಾರ್ಲೆ ಹಣ್ಣು ಏನಕ್ಕೆ ಹಾಕ್ತಾರಣ್ಣ ಹಚ್ಚೋದು ಅದು?
ಇದು ಎತ್ತಿಗೆ ಉಣ್ಣೆ ಆಗಿರ್ತಾವಲ್ಲಣ್ಣ, ಅದನ್ನ ಬೇಡ್ಕೊಂಡು ಮೂರ್ ವಾರ ಪ್ಯಾರ್ಲಕಾಯಿ ತಿಕ್ಕಿದ್ರ ಉಣ್ಣೆ ಉದುರ್ತಾವ.
ಹ್ಞೂ, ಹೌದಾ?
ಹಾ,
ಮತ್ತು ಅದು ಏನಕ್ಕೆ ಕಟ್ಟೋದು ಈ ಈ ಥರ ಎಲ್ಲ?
ಇದು ಇದನ್ನ ಬೇಡ್ಕೊಂಡು ಅಲ್ಲಿ ಮಲೈನ ಹತ್ರ ಬೇಡ್ಕೊಂಬಂದ್ ಇಲ್ಲಿ ಮ್ಯಾಗ ಬಂದ ಬೇಡ್ಕೊಂಡ್ ಮನಿ ಕಟ್ಟಿದ್ರ ಒಂದ್ ವರ್ಷದೊಳಗ ಅನ್ನೋದಾಗನ ಮನಿ ಹಾಕಸ್ತಾರಣ್ಣ. ಆ ತೊಟ್ಲ ಕಟ್ಟಿದ್ರ ಮಕ್ಳ ಆದಾರಿಗೆ ತೊಟ್ಲ ಕಟ್ಟಿದ್ರ ಆ ಮಕ್ಳ ಆಕವು.
ಹ್ಞೂ
ಇದು ಮತ್ತ ಯಾವರ ಹರಿಕಿ ಬರಿಕಿ ಇದ್ರ ಮಾಟ ಮಂತ್ರ ಮದ್ದು ಎಲ್ಲಾ ಬಂದಿದ್ದೆ ಮಲೈನ ಹತ್ರ ಬೇಡ್ಕೊಂಡು ಇಲ್ಲಿ ಮ್ಯಾಗ ಬಂದ ಕಾಯಿ ಕಟ್ಟಿ ಹೋಕ್ಕಾರ್ರಿ.
ಹ್ಞೂ ರೀ. ಮತ್ತಿನ್ನೇನು?
ಈಗ ಮತ್ತ ಮದ್ವಿ ಆಗ್ಲಾರ್ದಾರ ಬಂದ ಅಂದ್ರ ಹಾಕಿ ಹೋಕ್ಕಾರ್ರಿ, ಒಂದ್ ವರ್ಷ ಒಳಗ ಮದ್ವಿ ಆಗ್
ಮತ್ತು ಗಂಡ ಹೆಂಡತಿ ನಡುವೆ ಏನೋ ಜಗಳ ಆದ್ರೆ ಏನೋ ಈಗ ಬೇಡಿಕೆ ಏನೋ ಬೇಡ್ಕೊಂತಾರಂತ.
ಹಾ ಬೇಡ್ಕೊಂತಾರಣ್ಣ, ಬಂದ್ ಕಾಯಿ ಕಟ್ಟಿ ಹೋಕ್ಕಾರ.
ಹ್ಞೂ.
ಇಲ್ಲ ಕಂಕಣ ಭಾಗ್ಯ ಬೇಕಂದ್ರ ಮದ್ವಿ ಕಂಕಣ ಕಟ್ಟಿ ಹೋಕ್ಕಾರ.
ಇಷ್ಟು ಟೈಮ್ ಬಂದುಬಿಟ್ಟು ಇವಾಗ ಒಂದು ಗಂಟೆ ಆಗಿದೆ. ಸೊ ನೀವು ನಮ್ಮ ಹಿಂದೆ ನೋಡ್ಬೋದು ವೆದರ್ ಯಾವ ಥರ ಇದೆ ಅಂತ. ಫುಲ್ ಕ್ಲೈಮೇಟ್ ಚೇಂಜ್ ಆಗಿದೆ. ಆಗಲೇ ಫುಲ್ ಬಿಸಿಲಿತ್ತು, ಇವಾಗ ಫುಲ್ ವಾತಾವರಣ ಚೇಂಜ್ ಆಗಿಬಿಟ್ಟಿದೆ. ಸೊ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಅಲ್ಲಿ ಏನು ನೋಡ್ತಿದಾರ ಆ ಫ್ಯಾನ್ ಕೆಳಗಡೆ ನಮ್ಮ kappatagudda ಅಂತ ಇದೆಲ್ಲ, ಅಲ್ಲಿ ಹೋಗಿ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಸೊ ನೇಚರ್ ಮಾತ್ರ ಸಖತ್ತಾಗಿದೆ, ಮತ್ತು ತಣ್ಣಗಿರೋ ಗಾಳಿ ಕೂಡ ಬೀಸ್ತಿದೆ ಇವಾಗ.